So hello hi guys, this you boy BaToxic here. Welcome to BaToxic Kannada Gaming. So many days after I will come back guys. ಜಾಸ್ತಿ ದಿವಸ ಆಗೋಗಿತ್ತು ಅನ್ಸುತ್ತೆ ವಿಡಿಯೋ ಮಾಡಿ ಅಲ್ವಾ ಗೈಸ್? ಏನಕ್ಕೆ ವಿಡಿಯೋ ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ ಕಂಟೆಂಟ್ ಇದ್ರು ಕಂಟೆಂಟ್ ಹಾಕಕ್ಕಾಗ್ತಾ ಇಲ್ಲ, ಆ ಥರ ಆಗೋಗಿದೆ. ಬಟ್ ಒಳ್ಳೆ ಕ್ವಾಲಿಟಿ ವಿಡಿಯೋ ಕೊಡೋಣ ಅಂತಾನೆ ಅಷ್ಟೇ ಡಿಲೇ ಮಾಡ್ತಾ ಇದ್ದೀನಿ ವಿಡಿಯೋಸು. ಜಾಸ್ತಿ ದಿವಸ ಆಗೋಗಿತ್ತು ಅನ್ಸುತ್ತೆ ಗೈಸ್ ವಿಡಿಯೋ ಮಾಡಿ. ಅದಕ್ಕೆ ನಿಮ್ಮ ಸಪೋರ್ಟ್ ಏನಿಲ್ಲ, ಎಲ್ಲರೂ ನೋಡೋರೆಲ್ಲ ಕನ್ನಡಿಗರು ಒಂದೇ ಒಂದು ಲೈಕ್ ಮಾಡ್ಕೊಂಡು ನೋಡಿ, ಆವಾಗಲೇ ಎಲ್ಲರಿಗೂ ರೀಚ್ ಆಗೋಗಿದೆ. ಜಾಸ್ತಿ ಆಗೋಗಿತ್ತು ವಿಡಿಯೋ ಮಾಡಿ, ಅದಕ್ಕೋಸ್ಕರನೇ ಇನ್ನೇನಿಲ್ಲ. ಇನ್ಮೇಲೆ ಒಳ್ಳೆ ಕ್ವಾಲಿಟಿ ವಿಡಿಯೋ ಕೊಡೋಣ ಅಂತ. ಕಂಟೆಂಟ್ ಇಲ್ಲ ಅಂತ ಹೇಳಿದ್ರೇನು ಒಂದು ಇಮೇಜಸ್ ಹಾಕಿದ್ರೆ ಇವಾಗ ಕಾಪಿ ರೈಟ್ಸ್ ಬೀಳುತ್ತೆ guys. B G M L ಬರೋಕ್ಕಿಂತ ಮುಂಚೆನೇ ಏನಾದರೂ ನಾವು ಲೀಕ್ಔಟ್ಸ್ ಹಾಕಿದ್ರೆ ಕಾಪಿ ರೈಟ್ಸ್ ಅನ್ನೋದು ಬೀಳುತ್ತೆ. ಅದರಿಂದ ನಾನು ಟೆಲಿಗ್ರಾಮಲ್ಲಿ ಹಾಕೋಣ ಅಂತ ಒಂದು ಪ್ಲಾನಲ್ಲಿ ಇದ್ದೀನಿ. ಅದ್ರ ಬಗ್ಗೆ ಏನಂತೀರಾ ನೀವೊಂದು ಕಮೆಂಟಲ್ಲಿ ತಿಳಿಸಿ, ಓಕೆನಾ? ಇನ್ಮೇಲೆ ಇನ್ನೇನು ಗೈಸ್, ರೆಗ್ಯುಲರ್ ಆಗಿ ವಿಡಿಯೋ ಬರಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕಂದ್ರೆ ಆರ್ ಪಿ ಲೀಕ್ಔಟ್ಸ್ ಅನ್ನೋದು ಬರ್ತಾ ಇರುತ್ತೆ, ಹಂಗೆ ಫೋರ್ ಪಾಯಿಂಟ್ ಟೂ ಅಪ್ಡೇಟ್ ಬಗ್ಗೆ ಬರ್ತಾ ಇರುತ್ತೆ. ಇನ್ಮೇಲೆ ರೆಗ್ಯುಲರ್ ಆಗಿ ವಿಡಿಯೋಸ್ ಬರ್ತಾ ಇರುತ್ತೆ. ಅದಕ್ಕೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು, ಹೇಳಿದ್ನಲ್ಲ, ಲೈಕ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಂಗೆ ಹೇಳಿದೆ ಗೈಸ್, ಇಲ್ಲಿ ಬನ್ನಿ, Cyber Week ಅನ್ನೋದು ಓಪನ್ ಆಗಿದೆ. ಇಪ್ಪತ್ತೊಂಬತ್ತನೇ ತಾರೀಕು ಬಂದು ಇನ್ನೊಂದು ಅನ್ಲಾಕ್ ಆಗುತ್ತೆ ಅಂತ ಹೇಳಿದ್ದೆ, ಸೈಬರ್ ಫಾರ್ಮ್ ಹೌಸ್ ಅನ್ನೋದು. ಇಲ್ಲಿ ನೋಡ್ಬೋದು ನಮಗೆ ಗನ್ಸ್ಕಿನ್ ಅನ್ನೋದು ಬಿಟ್ಟಿದ್ದಾರೆ ಗೈಸ್. ಇಲ್ಲಿ ನೋಡ್ಬೋದು ಗನ್ಸ್ಕಿನ್ ಯಾವ್ದು ಬಿಟ್ಟಿದ್ದಾರೆ ಅಂತ ನೋಡ್ಬಿಡೋಣ ಒಂದ್ಸಲಿ. ನಾವು ಸ್ಪಿನ್ ಎಲ್ಲ ಮಾಡಲ್ಲ, ಅಷ್ಟು ಸಾಹುಕಾರ ಮಂದಿ ನಾವಲ್ಲ ಗುರು, ಓಕೆನಾ? ನೋಡೋಣ ಫ್ಯೂಚರಲ್ಲಿ ಏನಾದರೂ ಆ ಥರ ಆದರೆ. ಇದ್ರ ಬಗ್ಗೆನೂ ಒಂದು ಹೇಳ್ಬೇಕಿತ್ತು ನಾನು. ಯಾರನ್ನ ಸ್ಪಿನ್ ಮಾಡೋರಿದ್ರೆ ಗೈಸ್, ಓಕೆನಾ, ಈ ವಿಡಿಯೋ ಎಕ್ಸ್ಪ್ಲೇನ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಯಾರನ್ನ ಸ್ಪಿನ್ ಮಾಡ್ತಿರಲ್ಲ ಗೈಸ್, ಹತ್ತು ದಿವಸನೇ ಸ್ಪಿನ್ ಮಾಡಿ, ಅದ್ರಲ್ಲಿ ಲಕ್ಕಲ್ಲಿ ಏನಾದರೂ ಸಿಕ್ಕಿದ್ರೆ ನಿಮಗೆ ಒಂದು ಸ್ಕ್ರೀನ್ ರೆಕಾರ್ಡ್ ಮಾಡಿ ಇಟ್ಕೊಳ್ಳಿ. ನಾನು ಜಿಮೇಲ್ ಕೊಟ್ಟಿರ್ತೀನಿ, ಅದ್ರಲ್ಲಿ ಕಳ್ಸ್ಕೊಡಿ ಗೈಸ್, ಓಕೆನಾ? ಆ ವಿಡಿಯೋ ಆದರೂ ಹಾಕ್ತೀನಿ ಇನ್ಮೇಲೆ ರೆಗ್ಯುಲರ್ ಆಗಿ. ಸ್ಪಿನ್ ಮಾಡ್ತಿರಲ್ಲ ಯಾರನ್ನ ಸಾಹುಕಾರ ಮಂದಿ ಸ್ಪಿನ್ ಮಾಡೋರು ನನಗೆ ರೆಕಾರ್ಡ್ ಮಾಡಿ, ಏನಾದರೂ ಗನ್ ಸ್ಕಿನ್ ಎಲ್ಲ ಎತ್ತಿ ರೆಕಾರ್ಡ್ ಮಾಡಿ, ಗನ್ ಸ್ಕಿನ್ ಸಿಕ್ಕಿಲ್ಲ ಅಂದ್ರೆ ಯು ಸಿ ಒಂದು ಫೈವ್ ತೌಸಂಡೋ ಇಲ್ಲ three thousand two thousand spin ಮಾಡೋರು ಇದ್ರೆ ನನಗೆ ವಿಡಿಯೋ ಕಳಿಸ್ಕೊಡಿ. ಅದ್ರ ಪಾರ್ಟ್ ಆದರೂ ಒಂದು ಫನ್ನಿಯಾಗಿ ತಗೊಂಡೋಗೋಣ, ಒಂದು ಕಾನ್ಸೆಪ್ಟ್ ಒಂದು ಕಂಟೆಂಟ್ ಆಗಿ. ಏನೋ ಸ್ಪಿನ್ ಮಾಡೋರು ಇದ್ರೆ ನನಗೆ ಇಮೇಲ್ ಕಳ್ಸ್ಕೊಂಡು ಕೊಡಿ ಅಂತ ಕೇಳ್ಕೊಂತೀನಿ, ಓಕೆನಾ? ಇಲ್ಲಿ ನೋಡ್ಬೋದು guys, M two four skin ಅನ್ನೋದು ಬಿಟ್ಟಿದ್ದಾರೆ, ಓಕೆನಾ? ಎಮ್ ಟು ಫೋರ್ ಸ್ಕಿನ್ ಬಂದು ಇದು ಒಂದು ಫಸ್ಟ್ ಎಕ್ಸಿಟ್ ಬಿಟ್ಟಿದ್ರಲ್ಲ, ಆ ಆ ಡ್ರೆಸ್ಗೆ ಮ್ಯಾಚ್ ಆಗೋ ಥರ ಇದೆ. ಇದರದ್ದು kill feed. Okay, next okay ಏನು ತೋರಿಸ್ತಲ್ಲ. ಓಕೆ, ಇದ್ರದ್ದು ಕ್ರೇಟ್ ಒಂದು. ಓಕೆ, ಇದ್ರ ಜೊತೆಗೆ ಮೆಟೀರಿಯಲ್ಸ್ ಎಲ್ಲ ಬರ್ತಾ ಇರುತ್ತೆ ಸ್ಪಿನ್ ಮಾಡ್ತಾ ಇದ್ರೆ. ಇದ್ರ ಜೊತೆಗೆ ಔಟ್ಫಿಟ್ ಇದು ಕೂಡ ಇದೆ, ತೋರಿಸ್ತೀನಿ. ಎರಡು ಯು ಎಂ ಪಿ ಬಿಟ್ಬಿಟ್ಟಿದ್ದಾನಲ್ಲ ಗೈಸ್. ಓಕೆ, ಒಂದು ಮ್ಯಾಕ್ಸ್. ಓಕೆ, ಯು ಎಂ ಪಿದು U M P gun skin ಬಿಡಬಾರ್ದಿತ್ತು ಅಂತ ನನಗನ್ಸುತ್ತೆ ಅದ್ರ ಕ್ರೇಟು. ಓಕೆ, ನೆಕ್ಸ್ಟ್ ಬಂದು ಈ ಗನ್ ಸ್ಕಿನ್ ರೀಸೆಂಟಾಗಿ ಬಿಟ್ಟಿದ್ನಲ್ಲ ಗೈಸ್ ಯಾವುದೋ ಕ್ರೇಟಲ್ಲಿ ಅಲ್ವಾ? ಫುಲ್ ಮ್ಯಾಕ್ಸ್ ಅದಾದ್ಮೇಲೆ ನೋಡೋಕೆ ಇದೇ ಥರ ಇರುತ್ತೆ. ಓಕೆ, ಡಿಫ್ರೆಂಟಾಗಿ ಚೆನ್ನಾಗಿದೆ. ಓಕೆ, ಇದ್ರ ಕಿಲ್ ಫೀಡು. ಬಟ್ ಈ ಗನ್ ಸ್ಕಿನ್ ಯಾರು ಜಾಸ್ತಿ ಯೂಸ್ ಮಾಡಲ್ಲ. ಓಕೆ, ಇದ್ರ ಕ್ರೇಟ್ ನೋಡಿ ಗೈಸ್, ಸೀರಿಯಸ್ಲಿ ಕ್ರೇಜಿ ಆಗಿದೆ ಅಂತಲೇ ಹೇಳ್ಬೋದು. ವಾವ್. ಓಕೆ, ಇದ್ರ ಕಿಲ್ ಎಫೆಕ್ಟು ಒಂದು ಕ್ರಿಸ್ಟಲ್ಸ್ ಇಗ್ರೋ ಥರ ಗೈಸ್, ಇದ್ರ ಕಿಲ್ ಎಫೆಕ್ಟು ಚೆನ್ನಾಗಿದೆ. Next M seven six two, ಈ ಎಮ್ ಸೆವೆನ್ ಸಿಕ್ಸ್ ಟು ಬರುತ್ತೆ ಅಂತ ಹೇಳಿದ್ದೆ, ಬಟ್ ಇದ್ರಲ್ಲಿ ಬಿಟ್ಟಿದ್ದಾನೆ ಆ್ಯಕ್ಚುಲಿ. ಓಕೆ, ಫುಲ್ ಮ್ಯಾಕ್ಸ್ ನೋಡೋಣ ಕಿಲ್ ಫೀಡು. ಈ ಗನ್ ಸ್ಕಿನ್ ಚೆನ್ನಾಗಿದೆ ಗೈಸ್, ಹಳೇದ ಎಲ್ಲರೂ ನೋಡಿರ್ತೀರಾ ಇದ್ರ. ಓಕೆ, ಕ್ರೇಟು. ಓಕೆ, ಏ ಕ್ರೇಜಿ ಗೈಸ್ ಇದು ಅಲ್ವಾ? ಓಕೆ, ಗನ್ ಸ್ಕಿನ್ ನೋಡೋಣ.
ಓ, ಈಗ ಆನಿಮೇಷನ್ ಎಲ್ಲ ಕ್ರೇಜ್ ಆಗಿಬಿಟ್ಟಿದ್ದಾನೆ guys. Okay, G J kill effect. Okay, kill effect ಒಂಥರ ಚೆನ್ನಾಗಿದೆ ಗೈಸ್. ಈ ಎಮ್ ಸೆವೆನ್ ಸಿಕ್ಸ್ ಟೂನು ಚೆನ್ನಾಗಿದೆ. ಹೇಳ್ಬೇಕಾದ್ರೆ ನಾನು ಪಬ್ಜಿ ಮೊಬೈಲಲ್ಲಿ ಆಡ್ತಾ ಇದ್ನಲ್ಲ ಗೈಸ್, ಆವಾಗ ನನಗೆ ಎಮ್ ಸೆವೆನ್ ಸಿಕ್ಸ್ ಟು ಬಂದು ಫೇವ್ರೇಟ್ ಗನ್ನು, ಕ್ರೇಜಿ ಗನ್ ಅಂತ ಮಾಡ್ಕೊಳ್ಳಿ. ಕ್ಲೋಸ್ ರೇಂಜಿಗೆಲ್ಲ ನಾನು ಯೂಸ್ ಮಾಡ್ತಾ ಇದ್ದೀನಿ ಎಮ್ ಸೆವೆನ್ ಸಿಕ್ಸ್ ಟು ಆವಾಗ ಪಬ್ಜಿಯಲ್ಲಿ. ಓಕೆ, ಯು ಎಂ ಪಿ ಮತ್ತೊಂದು ಬಿಟ್ಟಿದ್ದಾನೆ. ಈ ಫಸ್ಟ್ ಯು ಎಂ ಪಿಗಿಂತ ಈ ಯು ಎಂ ಪಿ ಚೆನ್ನಾಗಿದೆ ಅನಿಸ್ತಿದೆ ನನಗೆ. ಓಕೆ, ಲಾಬಿಲಿ ಇಟ್ಕೊಳ್ಳೋದು, ಬಟ್ ಕ್ರೇಟ್ ಅಷ್ಟಕ್ಕಷ್ಟೇ. ಯು ಎಂ ಪಿ ಬಿಡಬಾರ್ದಿತ್ತು ಗೈಸ್ ಆ್ಯಕ್ಚುಲಿ. ಎಲ್ಲರೂ ಕೈಕೊಂಡಿದ್ದೀನಿ ಸ್ಕಾರಲ್ ಗೈಸ್, ಸೀರಿಯಸ್ಲಿ ಸ್ಕಾರಲ್ ಸ್ಕಿನ್ ಕಮ್ ಬ್ಯಾಕ್ ಕೊಟ್ಟಿದ್ದಾನೆ ಅಂತಲೇ ಹೇಳ್ಬೋದು. ಇದು ಚೆನ್ನಾಗಿರುತ್ತೆ ಗೈಸ್, ಒಂಥರ ಕಿಲ್ ಫೀಡ್ ಆಗಲಿ ಮತ್ತು ಈ ಲಾಬಿಲಿ ನಿಂತ್ಕೊಳ್ಳೋದಾಗ್ಲಿ. ಕ್ರೇಟ್ ಅಂತೂ ಇನ್ನೂ ಕ್ರೇಜಿ ಚೆನ್ನಾಗಿದೆ. ಈವೆಂಟ್ಗೆ ಹೋಗಿ ವಿಕೆಟ್ ಮ್ಯಾಪಲ್ಲೋ ಇಲ್ಲ ಈವೆಂಟಲ್ಲೆಲ್ಲ ಈ ಥರ ಕ್ರೇಟ್ ಕಾಣಿಸ್ತಾ ಇದ್ರೆ ಹೆಂಗಿರುತ್ತೆ ಹೇಳಿ ಲಾಬಿಯಲ್ಲಿ, ಚೆನ್ನಾಗಿರುತ್ತೆ ನೋಡೋದಕ್ಕೆ ಸೀರಿಯಸ್ಲಿ. ಕಿಲ್ ಎಫೆಕ್ಟೂ ಅಷ್ಟೇ ನೋಡಿ, ಚೆನ್ನಾಗಿದೆ ಪಂಪ್ಕಿಂದು ಸ್ಕಾರಲ್ ಸ್ಕಿನ್ನು. ಓಕೆ, ಮತ್ತೆ ಎಸ್ ಕೆ ಎಸ್ ಬಿಟ್ಟಿದ್ದಾನೆ. ಎಸ್ ಕೆ ಎಸ್ ಬಿಡಬಾರ್ದಿತ್ತು ಆ್ಯಕ್ಚುಲಿ, ಬಟ್ ಓಕೆನೆ ಅದ್ರ ಕ್ರೇಟ್. ಓಕೆ, ಇನ್ನೇನು ಗೈಸ್, ನಿಮ್ಗೆ ಈ ಗನ್ ಸ್ಕಿನ್ಗಳಲ್ಲಿ ಯಾವ ಗನ್ ಸ್ಕಿನ್ ಇಷ್ಟ ಆಯಿತು ಅಂತ ಒಂದು ಕಮೆಂಟ್ ಮಾಡಿ. ಹಂಗೆ ಇಲ್ಲಿ ನೋಡ್ಬೋದು ಔಟ್ಫಿಟ್ ಯಾವ್ದು ಬಿಟ್ಟಿದ್ದಾರೆ ಅಂತ ನೋಡೋಣ. ಚಲೋ, ಇಲ್ಲಿ ನೋಡ್ಬೋದು ಮೆಟೀರಿಯಲ್ಸು. ಓಕೆ, Cyber Week ಇದರಿಂದನೇ ರೆಡೀಮ್ ಮಾಡ್ಕೊಳ್ಳೋ ಥರ ಎಲ್ಲ ಬಿಟ್ಟಿದ್ದಾರೆ ಅನ್ಸುತ್ತೆ. ಔಟ್ಫಿಟ್ ಗೈಸ್, ಓಕೆ, ಅಷ್ಟಕ್ಕಷ್ಟೇ ಚೆನ್ನಾಗಿದೆ ಅನ್ನೋ ಥರ ಎಲ್ಲ ಏನಿಲ್ಲ ಔಟ್ಫಿಟ್ಟು. ಇದು ಯಾವುದೋ ಕ್ಯಾರೆಟ್ ಔಟ್ಫಿಟ್ ಬಿಟ್ಟಿದ್ದಾನೆ, ರ್ಯಾಬಿಟ್ ಔಟ್ಫಿಟಾ. ಓಕೆ, ಇದಕ್ಕೆ ಶೂಸ್ ಬೇರೆ. Okay, materials R P points ಇದನ್ನೊಂದು ಬಿಟ್ಟಿದ್ದಾರೆ. ಓಕೆ, ಇದು ಕಾಯಿನ್ಸಲ್ಲಿ ರಿಡೀಮ್ ಮಾಡ್ಕೊಳ್ಳೋ ಥರ ಎಲ್ಲ ಬಿಟ್ಟಿರ್ಬೇಕಲ್ಲ ಆಪ್ಷನು. ಓಕೆ, ಇದು ಓಕೆ, ನಾವು ಇದಲ್ವ ಓಪನ್ ಮಾಡಿದ್ದು? ಓ, ಇದ್ರ ಪಕ್ಕದಲ್ಲಿ ಇನ್ನೊಂದಿದೆ, ಇದು ಓಪನ್ ಮಾಡೋಣ. ಓಪನ್ ಆಗೋಲ್ಲ. ಈ ಓಕೆ, ಇಲ್ಲಿ ಕಾಯಿನ್ಸ್ ಅನ್ನೋದು ಕೊಟ್ಟಿದ್ದಾರೆ. ಸ್ಪಿನ್ ಮಾಡ್ತಾ ಇದ್ರೆ ನಮಗೆ ಈ ಕಾಯಿನ್ಸ್ ಮತ್ತೆ ಮೆಟೀರಿಯಲ್ಸ್ ಎಲ್ಲ ಸಿಗ್ತಾ ಹೋಗ್ತಿರುತ್ತೆ. ಇಲ್ಲಿ ನೋಡ್ಬೋದು, ಫಿಫ್ಟೀನ್ ಸ್ಪಿನ್ ಮಾಡಿದ್ರೆ ಇಲ್ಲೊಂದು ಸ್ಮಾಲ್ ಮೆಟೀರಿಯಲ್ಸ್ ಅನ್ನು ಸಿಗುತ್ತೆ. ಅದು ಹತ್ತಾದ್ಮೇಲೆ ದೊಡ್ಡ ಮೆಟೀರಿಯಲ್ ಅಂದಾಗೋದು. ಟೂ ಫಿಫ್ಟಿ ಸ್ಪಿನ್ ಮಾಡಿದ್ರೆ ನಮ್ಗೆ ಇಲ್ಲೊಂದು ಸಿಗುತ್ತೆ. ಓಕೆ, ಇಷ್ಟೇ ಗೈಸ್. ಓಕೆ, ಇಲ್ಲಿ ವೋಚರ್ಸ್ ಎಲ್ಲ ಸಿಗ್ತಾ ಇರುತ್ತೆ, ಇದಕ್ಕೆ ಯೂಸ್ ಮಾಡ್ಕೋಬೋದು. ಟೆನ್ ಟೆನ್ ಯೂಸ್ ಇದು ನೋಡೋಣವಾ, ಆಗಲ್ವಾ? ಟ್ವೆಂಟಿ ರುಪೀಸ್ ಇದ್ರೆ ಫ್ರೀ ಸ್ಪಿನ್ ಮಾಡ್ಬೋದಿತ್ತಾ ಅಂತ. Okay, no worries. Okay, machine points ಇಲ್ಲಿ ಸಿಕ್ಸ್ಟಿ ಯೂಸ್ ಇದೆ. ಕೂಪನ್ ಕಲೆಕ್ಟ್ ಮಾಡ್ಕೊಂಡು ಸ್ಪಿನ್ ಮಾಡೋರು ಇದ್ರೆ ಕೂಪನ್ ಕಲೆಕ್ಟ್ ಮಾಡ್ಕೊಂಡು ಸ್ಪಿನ್ ಮಾಡ್ಬೋದು. ಇನ್ನು ಎಷ್ಟೊಂದು ಜನಕ್ಕೆ ಟ್ರಿಕ್ಕೆಲ್ಲ ಗೊತ್ತಿರುತ್ತೆ, ಇದನ್ನು ಬೈ ಮಾಡಿ ಯು ಸಿ ಬರ್ತಾ ಇರುತ್ತೆ, ಮಂತಿಗೆಲ್ಲ ಯೂಸ್ ಕೊಡೋವಾಗ ಟ್ರಿಕ್ಕೆಲ್ಲ ಗೊತ್ತಿರುತ್ತೆ. ಗೊತ್ತಿಲ್ಲ ಅಂತ ಹೇಳಿದ್ರೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾಳೆ ಎಕ್ಸ್ಪ್ಲೇನ್ ಮಾಡ್ತೀನಿ, ಯಾರನ್ನ ಕಮೆಂಟ್ ಮಾಡಿದ್ರೆ ಮಾತ್ರ. ಇದನ್ನು ಬೈ ಮಾಡ್ಕೊಂಡು ನೀವು ಸೈಬರ್ ವೀಕ್ ಸ್ಪಿನ್ ಮಾಡೋದ್ರಲ್ಲಿ ಯೂಸ್ಫುಲ್ ಇದೆ. ಮತ್ತು ಇದನ್ನ ಬೈ ಮಾಡಿ ನೀವು ಇದರಲ್ಲಿ ಯಾವ್ದಾನ ಒಂದು ಇದನ್ನ ಹೇಳ್ತೀನಿ ನಾನು, ಬೈ ಮಾಡಿರೋದು ಯಾರ ತನ ವೀಡಿಯೋ ಇದ್ರೆ ಹೆಂಗ್ ಬೈ ಮಾಡಿ ಎಷ್ಟು ಯು ಸಿ ಬರುತ್ತೆ, ಇದರಿಂದ ಏನು ಬೆನಿಫಿಟ್ಸ್ ಅಂತ ನಾನು ಇದನ್ನ ಬೇಕಾದ್ರೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಇದನ್ನ ಬೈ ಬೇಕಂದ್ರೆ ನೀವು ಇದನ್ನ ಬೈ ಮಾಡಿದ್ರೆ ನಿಮ್ಗೆ ಏನಂದ್ರೆ ಅಲ್ಲಿ ವೋಚರ್ ಸಿಗುತ್ತೆ ಗೈಸ್. ಅದೇ ಮೈನ್ ಪಾಯಿಂಟ್ ಅಲ್ಲಿ ಇಲ್ಲಿ ಬೈ ಮಾಡ್ತೀರಲ್ವಾ, ಇಲ್ಲಿ ಬೈ ಮಾಡಿದ್ರೆ ಇಲ್ಲಿ ವೋಚರ್ಸ್ ಅನ್ನೋದು ಕೊಡ್ತಾನೆ ಎಷ್ಟೊಂದು ಆ್ಯಕ್ಚುಲಿ. ಇಲ್ಲಿ ಇಲ್ಲಿ ನೋಡ್ಬೋದು, ಇಲ್ಲಿ ವೋಚರ್ಸ್ ಅನ್ನೋದು ಸಿಗುತ್ತೆ ಗೈಸ್. ಇದು ಬೈ ಮಾಡಿದ್ರೆ ಈ ವೋಚರ್ಸ್ನ ಎಲ್ಲಿ ಯೂಸ್ ಮಾಡ್ಕೋಬೋದು ಅಂತ ಹೇಳಿದ್ರೆ, ಇವಾಗ ನೀವು vector gun skin guild set ಅನ್ನೋದು ಕೊಟ್ಟಿದ್ದಾರಲ್ವಾ, ಈ ಗಿಲ್ಟ್ ಸೆಟಲ್ಲಿ ಬಂದು ನಾವು ಯೂಸ್ ಮಾಡ್ಕೋಬೋದು ಆ ವೋಚರ್ನ. ಸೀರಿಯಸ್ಲಿ ಕ್ರೇಜಿ ಅಂತ ಮಾಡ್ಕೊಳ್ಳಿ. ಈ ಗಿಲ್ಟ್ ಸೆಟಲ್ಲಿ ಔಟ್ಫಿಟ್ಸ್ ಎಲ್ಲರೂ ಆಲ್ಮೋಸ್ಟ್ ನೋಡಿರ್ತಾರೆ, ಎಲ್ಲರಿಗೂ ತೋರಿಸ್ಬೇಕು ಅನ್ನೋ ಅವಶ್ಯಕತೆ ಇಲ್ಲ ಅನ್ಸ್ಕೊಂತೀನಿ. ಓಕೆ, ಔಟ್ಫಿಟ್ ಒಂದ್ಸಲ ನೋಡ್ಕೊಬಿಡಿ. ಈ ವೋಚರ್ಸ್ ಅನ್ನೋದು ಕೊಡ್ತಾನಲ್ಲ, ಅದನ್ನು ಯೂಸ್ ಮಾಡ್ಕೋಬೋದು ಗೈಸ್ ಇದರಲ್ಲಿ. ಮತ್ತೆ ಇಲ್ಲೂ ಕೊಟ್ಟಿರ್ತಾನೆ. ಎಲ್ಲಿ ನೋಡಿ ತೋರಿಸ್ತೀನಿ ನಿಮಗೆ. ಈ ಪಿಂಕ್ ಕಲರ್ ಕಾರ್ಡ್ ಕೊಟ್ಟಿರ್ತಾನಲ್ಲ ಒಂದು ಕೂಪನ್ ಕೋಡು ಇಲ್ಲಿ ಇಲ್ಲಿ ಗೈಸ್, ಅದನ್ನು ರಿಮೂವ್ ಮಾಡ್ಬಿಟ್ಟು ಏನು ಅಂತ ಗೊತ್ತಿಲ್ವೇ ನನಗೆ. ಹಾಂ ಓಕೆ, ಇಲ್ಲಿದೆ ನೋಡಿ ಗೈಸ್. ಈ ವೋಚರ್ನು ನೀವು ಬೈ ಮಾಡ್ಕೋಬೋದು. ಓಕೆ, ಇದೆಲ್ಲಿ ಗೈಸ್, ಇದು ಇವಾಗ ತಾನೇ ಬಂತಲ್ಲ ವೋಚರ್ ವೋಚರ್ ವೋಚರ್. ಹಾಂ ಓಕೆ, ಇಲ್ಲಿದೆ ನೋಡಿ. ಈ ವೋಚರ್ನು ಯೂಸ್ ಮಾಡಿಕೊಂಡು ನೀವು ಅಲ್ಲಿ ಸ್ಪಿನ್ ಮಾಡ್ಕೋಬೋದು ಗೈಸ್, ಓಕೆನಾ? ಇಲ್ಲಿ ನೀವು ಇದನ್ನ ಬೈ ಮಾಡಿಕೊಂಡು ಸ್ಪಿನ್ ಮಾಡೋರಿಗೆ ನಾನು ಒಂದು ಟ್ರಿಕ್ ಹೇಳ್ಕೊಂಡು ಕೊಡ್ತಾ ಇದ್ದೀನಿ ಅಷ್ಟೇ. ಒಂದು ಟೂ ಫಿಫ್ಟಿ ಸ್ಪಿನ್ ಆರಾಮಾಗಿ ಮಾಡ್ಬೋದು ಅಂತ ಮಾಡ್ಕೊಳ್ಳಿ. ತೌಸಂಡ್ ಯು ಸಿ, ಒಂದು three thousand U C, two thousand U C, thousand U C ಎಲ್ಲ ಬಂದು ನೀವು ಈ ಗನ್ ಸ್ಕಿನ್ ಎತ್ಕೊಬಿಡೋದು ವೆಕ್ಟರ್ಸ್ ಅಂತ ನನಗನ್ಸುತ್ತೆ. ಬಟ್ ಟ್ರಿಕ್ ಯೂಸ್ ಮಾಡಿ ಸ್ಪಿನ್ ಮಾಡಿದ್ರೆ ಮಾತ್ರ. ಈ ಟ್ರಿಕ್ ಏನಾದರೂ ಬೇಕಂದ್ರೆ ಕೇಳಿ, ನಾನು ಒಂದ್ಸಲಿ ಮಾಡಾಕ್ತೀನಿ ವಿಡಿಯೋ. ಬಟ್ ಇಲ್ಲೇನೇನಿದೆ ಔಟ್ಫಿಟ್ ಅಂತ ನೋಡ್ಕೊಬಿಡಿ, ಓಕೆನಾ? ನಾನು ಸೀರಿಯಸ್ಲಿ ವೆಕ್ಟರ್ ಗನ್ ಸ್ಕಿನ್ನು ಓಕೆನೆ. ತ್ರೀ ಜಮನ್ ಅದು ಕಲೆಕ್ಟ್ ಮಾಡ್ಕೊಂಡ್ರೆ ಇಲ್ಲಿ ವೆಕ್ಟರ್ ಗನ್ ಸ್ಕಿನ್ ಅನ್ನೋದು ಸಿಗುತ್ತೆ. ತ್ರೀ ಜಮ್ ಅನ್ನೋದು ಆರಾಮಾಗಿ ನಾನು ಹೇಳೋ ಕಾನ್ಸೆಪ್ಟ್ ಪ್ರಕಾರ ನೀವು ಫಿಫ್ಟಿದು ಇದಿದೆ ಅಲ್ವಾ, ವೋಚರ್ಸ್ ಎಲ್ಲ ಕಲೆಕ್ಟ್ ಮಾಡ್ಕೊಂಡ್ರೆ ಮತ್ತೆ ಸೈಬರ್ ವೀಕಲ್ಲಿ ಬಿಟ್ಟಿರೋ ಹ್ಯಾಪಿ ಪಾಯಿಂಟ್ಸ್ ಥರ ತಗೊಳ್ಳೋದಿದೆಯಲ್ಲ, ಅದನ್ನು ತಗೊಂಡ್ರೆ ನಿಮಗೆ ಬೆನಿಫಿಟ್ಸ್ ಇದೆ ಬೇಜಾನ್ ಅಂತಲೇ ಹೇಳ್ಬೋದು. ಇಷ್ಟೇ, ಏನಿಲ್ಲ. ಫುಲ್ ಮ್ಯಾಕ್ಸ್ ಮಾಡಾದ್ಮೇಲೆ ವೆಕ್ಟರ್ ಗನ್ ಸ್ಕಿನ್ ಎಲ್ಲರೂ ನೋಡಿರ್ತೀರ ಅನ್ಸುತ್ತೆ. ಓಕೆ, ಚೆನ್ನಾಗಿದೆ ಗೈಸ್, ಒಂಥರ ಚೆನ್ನಾಗಿಲ್ಲ ಅನ್ನೋ ಥರ ಎಲ್ಲ ಏನಿಲ್ಲ. ಇದ್ರ ಕ್ರೇಟು ವೆಕ್ಟರ್ ಸ್ಕಿನ್ ಇಲ್ದಿರೋರಿಗೆ ಓಕೆನೆ, ಎಫೆಕ್ಟ್ ಸಮೇತ ಮತ್ತು ಆ್ಯನಿಮೇಷನ್ ಎಲ್ಲ ಬಿಟ್ಟಿದ್ದಾನೆ. ಓ ಓಕೆ, ಚೆನ್ನಾಗಿದೆ. ನಾವು ಸ್ಪಿನ್ ಮಾಡೋ ಥರ ಇದ್ದಿದ್ರೆ ಸ್ಪಿನ್ ಮಾಡಿ ತೋರಿಸ್ತಿದ್ದೆ ಹೆಂಗೆಲ್ಲ ಸ್ಪಿನ್ ಮಾಡೋದು ಅಂತ. ನಾವು ಸಾವ್ಕಾರ್ ಮಂದಿ ಅಲ್ರಿ. ಓಕೆ, ಫ್ಯೂಚರಲ್ಲಿ ನೋಡೋಣ ಗೈಸ್. ಫ್ಯೂಚರ್ ಯಾರನ್ನ ಸ್ಪಾನ್ಸರ್ಸ್ ಯಾರನ್ನ ಸಿಕ್ಕಿದ್ರೆ ಆ ಟೈಮಲ್ಲಿ ನೋಡ್ಕೊಳ್ಳೋಣ. ಬಟ್ ಕನ್ನಡದಲ್ಲಿ ಆ ಥರ ಸ್ಪಾನ್ಸರ್ಸ್ ಎಲ್ಲ ಸಿಗೋದು ಡೌಟೇ. ಬಟ್ ನೋಡೋಣ, I will try my best. ಇದೇ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇನ್ನೇನೋ ಕೇಳೋಕ್ಕಾಗಲ್ಲ ನಾನು. ಇನ್ನೇನು ಗೈಸ್, ಎಲ್ಲ ಹೊಸ್ದಾಗಿ ಎಲ್ಲ ಹೇಳ್ಬಿಟ್ಟಿದ್ದೀನಿ ನಾನು. ನೆಕ್ಸ್ಟ್ ಇನ್ನೇನು ಗೈಸ್, ಆರ್ ಪಿ ಅಪ್ಡೇಟ್ಸು ಮತ್ತು ಫೋರ್ ಪಾಯಿಂಟ್ ಟು ಅಪ್ಡೇಟ್ಸ್ ಹೇಳ್ತಾ ಹೋಗ್ತಾ ಇರ್ತೀನಿ. ಫ್ಯೂಚರ್ಸ್ ಅಪ್ಡೇಟ್ಸ್ ಏನಾದರೂ ಬರ್ತಾ ಇದ್ರೆ ನಾನು ವೀಡಿಯೋಸ್ ಮಾಡ್ತಾ ಹೋಗ್ತಾ ಇರ್ತೀನಿ. ಇದೇ ಥರ ಸಪೋರ್ಟ್ ಮಾಡ್ತಾರೆ. ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ, ಆದಷ್ಟು ಲೈಕ್ ಮಾಡಿ ಗೈಸ್. ಜಾಸ್ತಿ ದಿವಸ ಅದಾದಮೇಲೆ ವಿಡಿಯೋ ಮಾಡ್ತಾ ಇದ್ದೀನಿ. ಹಂಗೆ ಐಪ್ ಅನ್ನೋ ಆಪ್ಷನ್ ಇರುತ್ತೆ, ಐಪು ಮಾಡಿಬಿಡಿ, ಓಕೆನಾ? ಇಷ್ಟೇ ಗೈಸ್, ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅನ್ಸ್ಕೊಂತೀನಿ. ಈ ಸ್ಮಾಲ್ ಇನ್ಫಾರ್ಮೇಷನ್ ನಿಮ್ಗೆ ತಿಳ್ಸ್ಕೋಬೇಕು ಅಂತ ನಾನು ಇಷ್ಟಪಟ್ಟೆ. ಮತ್ತೊಂದು ವಿಡಿಯೋದಲ್ಲಿ ಇದೇ ಥರ ಅಪ್ಡೇಟ್ಸಲ್ಲಿ ಸಿಗ್ತಾ ಹೋಗ್ತಾ ಇರ್ತೀನಿ. ಜೈ ಕರ್ನಾಟಕ ಮಾತೆ ಅಂತ ಹೇಳ್ತಾ ಈ ವಿಡಿಯೋಲಿ ಏನು ಮಾಡ್ಕೊತೀನಿ. Bye bye, see you soon guys.